ಅಯೋಧ್ಯೆಯಲ್ಲಿ ರೈಲು, ವಿಮಾನ ನಿಲ್ದಾಣ ಉದ್ಘಾಟಿಸಿದ ಪ್ರಧಾನಿ ಮೋದಿ. 2 ಅಮೃತ್ ಭಾರತ್, 6 ವಂದೇ ಭಾರತ್ ರೈಲುಗಳಿಗೂ ಚಾಲನೆ. ರಾಮಮಂದಿರದಲ್ಲಿ ಜನವರಿ 22ರಂದು ಪ್ರಾಣ ಪ್ರತಿಷ್ಠಾಪನೆ. ಮನೆಯಲ್ಲೇ ದೀಪ ಬೆಳಗಿಸಲು ಪ್ರಧಾನಿ ಕರೆ. ಅಂದು ಅಯೋಧ್ಯೆಗೆ ಬರಬೇಡಿ ಎಂದು ಭಕ್ತರಿಗೆ ಮೋದಿ ಮನವಿ. ಅಯೋಧ್ಯೆ ರಾಮಲಲ್ಲಾ ವಿಗ್ರಹ ವಿಚಾರ ಆಯ್ಕೆ ಪ್ರಕ್ರಿಯೆ ಮುಗಿಸಿದ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್. ಕರ್ನಾಟಕದ ರಾಮಮೂರ್ತಿಗೆ ಸಿಗುವುದೇ ಅವಕಾಶ. ಶಾಸಕ ಯತ್ನಾಳ್ ಕೋವಿಡ್ ಅವ್ಯವಹಾರ ಆರೋಪ. 40,000 ಕೋಟಿ ರೂಪಾಯಿ ಅಕ್ರಮ ನಂಬಲಾಗಲ್ಲ, ತನಿಖೆ ನಡೆಸಿ ಎಂದ ಮಾಜಿ ಸಿಎಂ ಎಚ್ಡಿಕೆ. ಹಿರಿತನಕ್ಕೆ ತಕ್ಕಂತೆ ಸಂಪುಟ ದರ್ಜೆ ಸ್ಥಾನ. ದೇಶಪಾಂಡೆ, ಬಿಆರ್ ಪಾಟೀಲ್, ರಾಯರೆಡ್ಡಿ ನೇಮಕಕ್ಕೆ ಸಿಎಂ ಸಮರ್ಥನೆ. ನಿಗಮ ಮಂಡಳಿ ಪಟ್ಟಿ ಬಗ್ಗೆಯೂ ಸಿದ್ದರಾಮಯ್ಯ ಸುಳಿವು. ಬೆಳಗಾವಿ ಮಹಿಳೆ ಬೆತ್ತಲೆ ಮೆರವಣಿಗೆ ಪ್ರಕರಣ. ಸಂತ್ರಸ್ತೆಗೆ ನೆರವಾಗಿದ್ದ ಮೂವರಿಗೆ ಗೌರವ. ಪೊಲೀಸ್ ಆಯುಕ್ತರಿಂದ ಸನ್ಮಾನಿಸಿ ನಗದು ವಿತರಣೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಂದ ಸ್ವಚ್ಛತೆ ಕಾರ್ಯ ನಿಷೇಧ. ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿ ಪ್ರಕಟ. ನಿಯಮ ಮೀರಿದರೆ ಶಿಕ್ಷಕರಿಗೂ ಶಿಕ್ಷೆ. ಸಾಹಸ ಸಿಂಹ ವಿಷ್ಣುವರ್ಧನ್ 14ನೇ ಪುಣ್ಯಸ್ಮರಣೆ. ಸಮಾಧಿಗೆ ಅಭಿಮಾನಿಗಳಿಂದ ನಮನ. ಸ್ಮಾರಕಕ್ಕೆ ಸರ್ಕಾರ ಸಮ್ಮತಿಸಿದರೆ ಅಭಿಮಾನಿಗಳಿಗೆ ಖುಷಿ ಎಂದ ನಟ ಅನಿರುದ್ಧ್. 500 ಕೋಟಿ ದಾಟಿದ ಸಲಾರ್ ಕಲೆಕ್ಷನ್. ಹೆಚ್ಚಿತು ಪ್ರಶಾಂತ್ ನೀಲ್ ಪ್ರಭಾಸ್ ಜನಪ್ರಿಯತೆ. ಆದರೂ ಎರಡನೇ ಶುಕ್ರವಾರ ಗಳಿಕೆಯಲ್ಲಿ ಇಳಿಕೆ. ದಕ್ಷಿಣ ಆಫ್ರಿಕಾ ವಿರುದ್ಧ ನಿಧಾನಗತಿ ಬೌಲಿಂಗ್. WTC ಅಂಕ ಕಳೆದುಕೊಂಡ ಭಾರತ ತಂಡಕ್ಕೆ 10% ದಂಡ.